ಸಿಂಧಿ ಕುರ್ಬೇಟಲ್ಲಿ ಹರಳಯ್ಯ ಸಪ್ತಾಹ ನಡೆಯುವಾಗ ನಮ್ಮ ಮನೆಯವರ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಬಂದಿದ್ದಾರೆ. ಆ ವಿಡಿಯೋಸ್ ನಿಮ್ಗೆ ನಾನು ಕಳಿಸ್ಕೊಟ್ಟಿದ್ದೀನಿ. ಯಾವ್ಯಾವ ಥರ ಇದೆ ನೋಡಿರಿ, ಮತ್ತು ಕಮೆಂಟ್ಗಳು ಮಾಡಿರಿ.
ನೀನು ನಕ್ಕರೆ ನಮ್ಮ ಬಾಳು ಸಕ್ಕರೆ, ಅಮ್ಮ ನೀನು ನಕ್ಕರೆ ನಮ್ಮ ಬಾಳು ಸಕ್ಕರೆ. ದುಡುಕದೆ ನಿನ್ನ ಮಕ್ಕಳ ಮೇಲೆ ತೋರಬಾರದೆ ಅಕ್ಕರೆ, ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಈ ಸಮಯ ಆನಂದಮಯ.
ನೂತನ ಬಾಳಿನ
ಶುಭೋದಯ. ಈ ಸಮಯ ಆನಂದಮಯ.
ಮನೆಯೇ ಮಂತ್ರಾಲಯ,
ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಪ್ರೀತಿ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ,
ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಅಮ್ಮ
ನೀನು
ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ ಸಾವಿರ ವರುಷ
ಹರಿಸಿದರೇನು, ತಾಯಿಯ ಹರಿಕೆಗೆ
ಸರಿಸಾಟಿಯೇನು?
ಶತಕೋಟಿ ದೇವರು ಹರಿಸಿದರೇನು,
ಅಮ್ಮನ ಹರಿಕೆಗೆ ಸರಿಸಾಟಿಯೇನು? ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ಈ ಬದುಕು ಒಂದು ವ್ಯವಸ್ಥಿತವಾಗಿ ಮುನ್ನಡಿಬೇಕಾದ್ರೆ ಮನುಷ್ಯನಿಗೆ ಮುಖ್ಯವಾಗಿ ಏನು ಬೇಕು ಅಂದ್ರೆ ಶಿಕ್ಷಣ ಬೇಕು.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ.
ಬಂಡಿ ಬಂಡಿ ಚಂದ, ಬಂಡಿಯ ನಗ ಚಂದ.
ಬಂಡಿ ಚಂದ, ಬಂಡಿಯ ನಗ ಚಂದ.
ಬಂಡಿ ಬಂಡಿ ಚಂದ, ಬಂಡಿಯ ನಗ ಚಂದ.
ಬಂಡಿ ಬಂಡಿ ಚಂದ, ಬಂಡಿಯ ನಗ ಚಂದ.
ನೋಡಲೋರಿ ಆನಂದ ಚಂದ, ನೋಡಲೋರಿ ಮುಖ ಚಂದ ಬಲು ಚಂದ, ಬಂಡಿ ಹೊಡೆಯೋಣ ನಗು ಕಂದ, ಬಂಡಿ ಹೊಡೆಯೋಣ ಮುಖ.
ಭಾಳ ಚೆನ್ನಾಗಿ ಸಪ್ತಾಹ ಆಚರಣೆ ಮಾಡಿದ್ದಾರೆ. ಭಾಳ ಖುಷಿ ಆಯ್ತು ಎಲ್ಲ ನೋಡಿ ನಮಗೂ. ಇವರು ವಿಡಿಯೋ ಮಾಡ್ಕೊಂಬಂದಿದ್ರು. ಆ ವಿಡಿಯೋನ ನಿಮ್ಗೆ ಕಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗ್ತದ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ನೀವು ಏನು ಮಾಡಬೇಕು? ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಕಮೆಂಟ್ ಮಾಡೋಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಒಂದು ಸ್ವಲ್ಪ ಫೋಟೋಸು ಎಲ್ಲ ತಗೊಂಬಂದಿದ್ದಾರೆ. ಅಲ್ಲಿದೆಲ್ಲ ಭಾಳಷ್ಟು ತೆಗಿಲಿಕ್ಕೆ ಆಗಿಲ್ಲ ಅವರಿಗೆ. ಎಲ್ಲರಿಗೂ ಅಲ್ಲೆಲ್ಲ ಸನ್ಮಾನ ಮಾಡಿದ್ದೆಲ್ಲ, ಪ್ರೈಸ್ ಕೊಟ್ಟಿದ್ದು ಎಲ್ಲ ಇದೆ.